ಕೋಲ್ಕತ್ತಾದ ವೈದ್ಯಕೀಯ ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣವನ್ನು ಖಂಡಿಸಿ ವೈದ್ಯರ ಒಕ್ಕೂಟದ ವತಿಯಿಂದ jagalur ಪಟ್ಟಣದ ತಾಲೂಕು ಕಚೇರಿ ಎದುರು ಶನಿವಾರ ಪ್ರತಿಭಟಿಸಿದರು. ಇನ್ನು ವೈದ್ಯರು ಕರ್ತವ್ಯಕ್ಕೆ ಹಾಜರಾಗದೆ ಆಸ್ಪತ್ರೆ ಬಂದ್ ಮಾಡಿ ತಮ್ಮ ಆಕ್ರೋಶ ವ್ಯಕ್ತಪಡಿಸುವ ಮೂಲಕ ಪ್ರತಿಭಟಿಸಿದರು. ಇನ್ನು ವೈದ್ಯರ ಮುಷ್ಕರದ ಹಿನ್ನೆಲೆ ರೋಗಿಗಳು ಪರದಾಡುವಂತಹ ಪ್ರಸಂಗ ಜರುಗಿತು. ಇದೇ ವೇಳೆ ಪ್ರತಿಭಟನಾಕಾರರು ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಿಂದ ಮಹಾತ್ಮ ಗಾಂಧಿ ವೃತ್ತ, ಮಹಾತ್ಮ ಗಾಂಧಿ ಬಸ್ ನಿಲ್ದಾಣ, ಅಂಬೇಡ್ಕರ್ ವೃತ್ತ ಸೇರಿದಂತೆ ಪ್ರಮುಖ ಬೀದಿಗಳ ಮೂಲಕ ಪ್ರತಿಭಟನಾ ಜಾಥಾದ ಮೂಲಕ ತಾಲೂಕು ಕಚೇರಿಗೆ ತೆರಳಿ ತಹಸೀಲ್ದಾರ್ ಅವರ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ಇದನ್ನ ನಮ್ಮ ವೈದ್ಯರ ಪರವಾಗಿ ತಾವು ಅದನ್ನ ಸುದ್ದಿ ಪ್ರಸಾರ ಮಾಡಿದ್ರೆ ನಮ್ಮ ಎಲ್ಲ ವೈದ್ಯರ ಪರವಾಗಿ ಬಹಳ ಅನುಕೂಲ ಆಗುತ್ತೆ ಅಂತ ನಾನು ನಿಮ್ಮನ್ನು ಕೋರ್ಕೊಳ್ತೇನೆ. ಇದರ ತಮ್ಮ
ಇನ್ನು ಇದೇ ವೇಳೆ ಹಿರಿಯ ವೈದ್ಯಾಧಿಕಾರಿ ಡಾಕ್ಟರ್ ಶಂಕರಪ್ಪ ಮಾತನಾಡಿದವರು, ವೈದ್ಯರನ್ನು ದೈವ ಸ್ವರೂಪಿ ಹಾಗೂ ಹೆಣ್ಣನ್ನು ಭಾರತ ಮಾತೆ ರೂಪದಲ್ಲಿ ಕಾಣುವ ನಮ್ಮ ದೇಶದಲ್ಲಿ ವೈದ್ಯಕೀಯ ವಿದ್ಯಾರ್ಥಿನಿ ಮೇಲೆ ಅಮಾನುಷವಾಗಿ ಅತ್ಯಾಚಾರವೆಸಗಿ ಕೊಲೆಗೈದಿರುವುದು ಖಂಡನೀಯ. ದೇಶದ ಮಹಿಳೆಯರಿಗೆ, ವಿದ್ಯಾರ್ಥಿನಿಯರಿಗೆ ಸರ್ಕಾರ ಕಾನೂನಿನ ಅಡಿ ಸೂಕ್ತ ರಕ್ಷಣೆ ಒದಗಿಸಬೇಕು ಎಂದು ಆಗ್ರಹಿಸಿದ್ದಾರೆ.
ಬಹಳ ಅತ್ಯಂತ ದುಃಖಕರವಾದ ವಿಷಯ ಇದು. ಇವತ್ತು ವೈದ್ಯರು ಬಂದು ಬೀದಿಗೆ ನಿಂತಿದ್ದಾರೆ ಅಂದ್ರೆ ದೇವರೇ ಬಂದು ಬೀದಿಗೆ ನಿಂತಂಗೆ. ಇಂಥ ಒಂದು ಈ ಕಲ್ಕತ್ತಾದಲ್ಲಿ ಆದಂಥ ಒಬ್ಬ ಕಿರಿಯ ವೈದ್ಯೆ, ಅವರು ಎದೆರೋಗ ತಜ್ಞರು, PG ಮಾಡ್ತಕ್ಕಂಥ ಒಂದು ವಿದ್ಯಾರ್ಥಿನಿ, ಅವರಿಗೆ ರೆಸ್ಟ್ ಮಾಡ್ತಕ್ಕಂಥ ಸಮಯದಲ್ಲಿ ಸಮಾಜಘಾತಕರು ಒಳಗೆ ನುಗ್ಗಿ ಅವಳನ್ನ ಅತ್ಯಾಚಾರ ಮಾಡಿದ್ದಲ್ದನೆ ಅಮಾನುಷವಾಗಿ ಕೊಲೆಯನ್ನು ಮಾಡಿದ್ರು. ಈ ಕೊಲೆಯನ್ನು ದೇಶಾದ್ಯಂತ ಇವತ್ತು ಖಂಡಿಸ್ತಾ ಇದ್ದೀವಿ, ನಾವು ಖಂಡಿಸ್ತಾ ಇದ್ದೀವಿ, ಸಾರ್ವಜನಿಕರು ಖಂಡಿಸ್ತಾ ಇದ್ದಾರೆ, ಎಲ್ಲರೂ ಖಂಡಿಸ್ತಾ ಇದ್ದಾರೆ. ಯಾರು ಆ ಅಪರಾಧವನ್ನು ಎಸಗಿದ್ದಾರೆ ಇದುವರೆಗೂ ಕೂಡ ಅವ್ರಿಗೆ ಯಾವುದೇ ಒಂದು ಆ ಕಾನೂನು ಕ್ರಮವನ್ನು ಒಂದು ಅಂತಿಮ ಘಟ್ಟಕ್ಕೆ ತಂದಿಲ್ಲ. ಈಗ ಏನ್ ಮಾಡ್ಬೇಕು ಅಂದ್ರೆ ನಮ್ಮೆಲ್ಲರ ಆಸೆ ಏನು, ನಮ್ಮೆಲ್ಲರ ಉದ್ದೇಶ ಏನು ಅಂತಂದ್ರೆ, ಆ ಒಂದು ಯಾವ ಕೊಲೆಗಾರ ಕಡಕ ಇದ್ದಾನೆ ಅವನಿಗೆ ಈ ಅತ್ಯಂತ ಘೋರವಾದ ಶಿಕ್ಷೆ, ಘೋರವಾದ ಶಿಕ್ಷೆ ಅಂದ್ರೆ ಗಲ್ಲು ಶಿಕ್ಷೆನೆ. ಯಾರು ಹತ್ಯೆ ಮಾಡುತ್ತಾನೆ ಅವನ್ ಏನ್ ಮಾಡಿರ್ತಾನೆ ಅದನ್ನೇ ಮಾಡ್ಬೇಕು. ಹೇಯ ಕೃತ್ಯವನ್ನು ಅತಿ ತೀವ್ರವಾಗಿ ಖಂಡಿಸಿ ಭಾರತದ ಪ್ರಧಾನಮಂತ್ರಿಗಳು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಇಲ್ಲಿನ ನಮ್ಮ ದಂಡಾಧಿಕಾರಿಗಳು ನಮ್ಗೆಲ್ಲ ರಕ್ಷಣೆ ಕೊಡಬೇಕು. ಎಲ್ಲ ವೈದ್ಯಕೀಯ ರಕ್ಷಣೆ ಕೊಟ್ಟಾಗ್ಲೇ ಅದಕ್ಕೊಂದು ಅರ್ಥ ಬರೋದು. ದೇವರು ಪೂಜೆ ಮಾಡೋದಕ್ಕೆ ಒಂದು ಅರ್ಥ ಇದೆ. ನಾವು ಸೇವೆ ಕೊಡ್ಬೇಕು ಅಂತಂದ್ರೆ ನಮ್ಮ ಇದನ್ನ ನಮಗೆ ನಾವು ಯಾವುದೇ ತರ ತೊಂದರೆ ಆಗದಂಗೆ ಸಾರ್ವಜನಿಕರು ಕೂಡ ನಮ್ಗೆ ಸಹಕಾರ ಮಾಡ್ಬೇಕು. ಸಾರ್ವಜನಿಕರು ಅತಿ ತೀವ್ರವಾಗಿ ಖಂಡಿಸ್ಬೇಕಿತ್ತು. ಅವರು ಕೂಡ ನಾವು ಖಂಡಿಸೋದಲ್ಲ, ಅವರು ಕೂಡ ಅವ್ರ ಧ್ವನಿ ಎತ್ತಬೇಕು. ಎತ್ಬಿಟ್ಟು ಅವನಿಗೆ ಗಲ್ಲು ಶಿಕ್ಷೆ ಆಗ್ಲೇಬೇಕು, ಆಗ್ಲೇಬೇಕು. ಆವಾಗ್ಲೇ ನಮಗೆ ಒಂದು ಈ ಸಮಾಜದಲ್ಲಿ ಶಾಂತಿ ಬರ್ತದೆ, ಸಮಾಜದಲ್ಲಿ ಒಂದು ಒಳ್ಳೆ ರೀತಿ ಬಾಳಂತ ಒಂದು ಜೀವನ ನಡೆಸಂತ ಒಂದು ಎಲ್ರಿಗೂ ಒಂದು ಶಕ್ತಿ ಬರ್ತದೆ ಅಂತ ಹೇಳ್ತಾ.
ಈ ಸಂದರ್ಭದಲ್ಲಿ ಹಿರಿಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಶಿವಪ್ರಕಾಶ್, ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಷಣ್ಮುಖಪ್ಪ, ವೈದ್ಯರಾದ doctor Sanjay, doctor Jayakumar, doctor Halaswamy Kambatalimath, doctor Anirudh, doctor Mahesh, doctor Arpita, doctor Totanagouda, doctor Anju Prakash, doctor Sujatha, doctor Gangadhar, doctor Umesh, S Prakash, Tanuja, Geetha, Meenakshi ಸೇರಿದಂತೆ ಇತರೆ ವೈದ್ಯರು, ಸಿಬ್ಬಂದಿಗಳು ಮತ್ತಿತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.